2026ರಲ್ಲಿ ಚಿನ್ನದ ದರ ಏನಾಗಲಿದೆ? ಬಾಬಾ ವಂಗಾ ಹೇಳಿರುವ ಭವಿಷ್ಯ ಇದು. ಚಿನ್ನದ ಬೆಲೆ ಏರಿಕೆಯಾಗ್ತಾ ಇದೆ ಎನ್ನುವುದು ಎಲ್ಲರಿಗೂ ಕೂಡ ತಿಳಿದಿರುವಂತಹ ವಿಚಾರ. ಪ್ರತಿ ಗ್ರಾಂ ಈಗ 11,000 ದಾಟಿದೆ. ಹಾಗೆ 10 ಗ್ರಾಂ ಬಂಗಾರದ ಬೆಲೆ 1 ಲಕ್ಷ ರೂಪಾಯಿಗೂ ಹೆಚ್ಚಾಗಿದೆ. ಹಾಗೆ ಬೆಳ್ಳಿ ಕೂಡ ಒಂದು ವರ್ಷದಲ್ಲಿ ಲಕ್ಷ ದಾಟಿದೆ. ಹೀಗೆ ಹಳದಿ ಲೋಹದ ಬೆಲೆ ತೀವ್ರ ರೀತಿಯಲ್ಲಿ ಏರಿಕೆಯಾಗಿದ್ದು, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ದರ ಗಗನಕ್ಕೆ ಏರ್ತಾ ಇದೆ. ದೇಶದ ಆರ್ಥಿಕತೆ ಭದ್ರವಾಗಿರಬೇಕಾದ್ರೆ ಚಿನ್ನ ಆಧಾರ ಸ್ತಂಭ ಆಗಿರಲಿಕ್ಕಿದೆ. ಆದರೆ ಭಾರತವೂ ಸೇರಿ ಹಲವು ಕಡೆಗಳಲ್ಲಿ ಈಗ ಚಿನ್ನ ದುಬಾರಿ ಆಗ್ತಾ ಇದೆ. ದೇಶದಾದ್ಯಂತ ಹೂಡಿಕೆ ಮತ್ತು ಗ್ರಾಹಕರ ಆಸಕ್ತಿಯನ್ನ ಇದು ಕೆರಳಿಸಿದೆ. ಮುಂಬರುವ ವರ್ಷದಲ್ಲಿ ಚಿನ್ನದ ದರ ಇಳಿಕೆಯಾಗಲಿದೆ ಎಂಬ ಶಂಕೆ ಕೂಡ ಇದೆ. ಆದರೆ 2026ರಲ್ಲಿ ಚಿನ್ನದ ದರ ಯಥಾಸ್ಥಿತಿಗೆ ಬಂದು ನಿಲ್ಲಲಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ ದಶಕಗಳಿಂದಲೂ ಕೂಡ ಚಿನ್ನದ ದರ ಏರಿಕೆಯಾಗಿದ್ದು ಬಿಟ್ಟರೆ ಇಳಿಕೆಯಾಗಿದ್ದು ಬಹಳನೇ ಕಡಿಮೆ. ಆದರೆ ಬಾಬಾ ವಂಗಾ ಈ ಚಿನ್ನದ ದರದ ಕುರಿತಾಗಿ ಹೇಳಿರುವ ಭವಿಷ್ಯವಾಣಿ ಈಗ ಮುನ್ನೆಲೆಗೆ ಬಂದು ಎಲ್ಲರ ಗಮನ ಸೆಳೀತಾ ಇದೆ. ಹಾಗಾದರೆ ಬಾಬಾ ವಂಗಾ ಹೇಳಿರುವುದೇನು? ಬಾಬಾ ವಂಗಾ ಅವರ ಭವಿಷ್ಯವಾಣಿಗಳ ವ್ಯಾಖ್ಯಾನಗಳ ಪ್ರಕಾರ ಜಗತ್ತು ನಗದು ರಹಿತವಾಗಲಿದೆ ಅಥವಾ ನಗದು ಕೊರತೆಯನ್ನ ಎದುರಿಸಲಿದೆ ಅಂತ ಹೇಳಿದ್ದಾರೆ. ಬಾಬಾ ವಂಗಾ 2026ರಲ್ಲಿ ಚಿನ್ನದ ಬೆಲೆಗಳು ಅಭೂತಪೂರ್ವ ಏರಿಕೆಯನ್ನ ಕಾಣಲಿದೆ ಅಂತ ಹೇಳಿದ್ದಾರೆ. ಜಾಗತಿಕ ಆರ್ಥಿಕ ಬದಲಾವಣೆಗಳು ಮತ್ತು ಅನಿಶ್ಚಿತತೆಗಳು ಚಿನ್ನವನ್ನ ಹೂಡಿಕೆದಾರರಿಗೆ ಆದ್ಯತೆಯ ಆಯ್ಕೆಯನ್ನಾಗಿ ಮಾಡುತ್ತೆ ಎಂದಿದ್ದಾರೆ. ಅಂದರೆ ಅವರ ಪ್ರಕಾರ ಚಿನ್ನದ ದರ ಮತ್ತಷ್ಟು ಹೆಚ್ಚಾಗಲಿದೆ, ಇದು ಹೂಡಿಕೆದಾರರಿಗೆ ಲಾಭವನ್ನ ತರಲಿದೆ ಅಂತ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.